ಶಿರಗುಪ್ಪಿಯಲ್ಲಿ ಟೈರ್ ಅಂಗಡಿಗೆ ಬೆಂಕಿ, ಪಕ್ಕದಲ್ಲಿಯ ಕೃಷಿ ಸೇವಾ ಕೇಂದ್ರಕ್ಕೂ ತಟ್ಟಿದ ಬಿಸಿ, ಲಕ್ಷಾಂತರ ರೂಪಾಯಿ ಹಾನಿ. ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮದ ಶಿವಶಕ್ತಿ ವ್ಹೀಲ್ಸ್ ಟೈರ್ ಅಂಗಡಿಗೆ ಶಾರ್ಟ್ ಸರ್ಕಿಟ್ನಿಂದಾಗಿ ಬೆಂಕಿ ತಗುಲಿದ್ದು, ನೋಡ ನೋಡುತ್ತಿದ್ದಂತೆ ಅಂಗಡಿಯಲ್ಲಿರುವ ಎಲ್ಲ ಸಾಮಾನುಗಳು ಅಗ್ನಿಗೆ ಆಹುತಿಯಾಗಿ ಸುಮಾರು 45 ಲಕ್ಷ ರೂಪಾಯಿ ಮತ್ತು ಅದರ ಪಕ್ಕದಲ್ಲಿರುವ ಜೀವನ್ ಅಗ್ರೋಟೆಕ್ ಗೊಬ್ಬರ ಹಾಗೂ ಬೆಳೆಗಳಿಗೆ ಸಿಂಪಡಿಸುವ ಔಷಧ ಅಂಗಡಿಗೆ ಉಷ್ಣತೆ ತಟ್ಟಿ ಅಲ್ಲಿ ಇರುವ ರಸಗೊಬ್ಬರ ಮತ್ತು ಬೆಳೆಗಳಿಗೆ ಸಿಂಪಡಿಸುವ ಔಷಧ ಸೇರಿ ಸುಮಾರು 40 ಲಕ್ಷ ರೂಪಾಯಿ ಹೀಗೆ ಒಟ್ಟು 85 ಲಕ್ಷ ರೂಪಾಯಿಗಳಷ್ಟು ಹಾನಿ ಸಂಭವಿಸಿದ್ದು, ಎರಡು ಅಂಗಡಿ ಮಾಲೀಕರು ಕಂಗಾಲಾಗಿದ್ದಾರೆ. ಶುಕ್ರವಾರ ದಿನಾಂಕ 31ರಂದು ಬೆಳಿಗ್ಗೆ ಗ್ರಾಮದಲ್ಲಿರುವ ಅನಿಲ್ ಖಂಡುಮಾಳಿ ಇವರ ಒಡೆತನದ ಶಿವಶಕ್ತಿ ಫಿಲರ್ಸ್ ಟೈರ್ ಅಂಗಡಿಗೆ ಶಾರ್ಟ್ ಸರ್ಕಿಟ್ನಿಂದಾಗಿ ಬೆಂಕಿ ತಗುಲಿದೆ. ಅದರಲ್ಲಿ ಇರುವ ಎರಡು ಮಾರುತಿ ಕಾರ್ಗಳು, tyre fitting machine, wheel alignment machine, disc machine, air compressor, filter machine, 250 litre engine oil, computer, AC, CCTV ಸೇರಿದಂತೆ ಸುಮಾರು 45 ಲಕ್ಷ ರೂಪಾಯಿಗಳ ಯಂತ್ರಗಳು ಅಗ್ನಿಗೆ ಆಹುತಿಯಾಗಿವೆ.
ಇಲ್ಲಾಂದ್ರೆ ಅನುಪಯೋಗ.
ಇದಲ್ಲದೆ ಪಕ್ಕದಲ್ಲಿರುವ ಜೀವನ್ ಅಗ್ರೋಟೆಕ್ ಎಂಬ ಕೃಷಿ ಗೊಬ್ಬರ ಹಾಗೂ ರಾಸಾಯನಿಕ ಔಷಧಗಳ ಅಂಗಡಿಯಲ್ಲಿಯ ವಸ್ತುಗಳಿಗೆ ಅಗ್ನಿಯ ಉಷ್ಣತೆಯಿಂದ ಗೊಬ್ಬರದ ಚೀಲಗಳು ಬೆಂಕಿಯಿಂದ ಕರಗಿ ಹೋಗಿವೆ. ಅದೇ ರೀತಿ ಜೀವನ್ ಅಗ್ರೋಟೆಕ್ ಕೃಷಿ ಅಂಗಡಿಯಲ್ಲಿಯೇ ಬೆಳೆಗಳಿಗೆ ಸಿಂಪಡಿಸುವ ರಾಸಾಯನಿಕ ಔಷಧಗಳು ಅಧಿಕ ಉಷ್ಣತೆಯಿಂದ ಔಷಧದಲ್ಲಿನ ರಾಸಾಯನಿಕ ಪ್ರಕ್ರಿಯೆ ಕಂಟೈನರ್ಸ್ ನಾಶವಾಗಿದೆ. ಈ ವೇಳೆ ಶಿವಶಕ್ತಿ ವೀಲ್ಸ್ ಅಂಗಡಿ ಮಾಲೀಕ ಅನಿಲ್ ಮಾಳಿ ಮಾತನಾಡಿ, ನಾನು ಬಿಇ ಮೆಕ್ಯಾನಿಕಲ್ ಓದಿದ್ದು ಶಿರಗುಪ್ಪಿಯಲ್ಲಿಯ ಸಹಕಾರಿ ಸಂಸ್ಥೆಗಳಿಂದ ಆರ್ಥಿಕ ಸಹಾಯ ಪಡೆದು ಅಂಗಡಿ ಪ್ರಾರಂಭಿಸಿದ್ದೇನೆ. ಈ ಅಂಗಡಿಯಲ್ಲಿ ಸುಮಾರು 10 ಯುವಕರು ಕೆಲಸ ಮಾಡುತ್ತಿದ್ರು. ಈಗ ಈ ಅಂಗಡಿಯಲ್ಲಿಯ ಎಲ್ಲ ಸಾಹಿತ್ಯಗಳು ನಾಶವಾಗಿದ್ದು ನಾನು ಬೀದಿಗೆ ಬಂದಿದ್ದೇನೆಂದು ತಮ್ಮ ಅಳಲು ತೋಡಿಕೊಂಡರು.
ಇದರಲ್ಲಿ ಒಂದು 6 ಕುಟುಂಬ ಎಲ್ಲ ನಡೀತಾ ಇತ್ತು. ಮತ್ತು ಈಗೆಲ್ಲ ತುಂಬ ಲಾಸ್ ಆಗಿದೆ. ಏನಾದರೂ ಗೌರ್ಮೆಂಟ್ದಿಂದ ಪರಿಹಾರ ಸಿಕ್ಕರೆ ಚಲೋ ಆಗ್ತದೆ.
ನಿಮ್ದು ಯಾವ ಊರು ರೀ?
ಇಂಗಡಿ.
ಹೆಸರು ಹೆಸರು ಹೇಳ್ರಿ.
ಅನಿಲ್ ಖಂಡು ಮಾಳಿ. ಶಿವಶಕ್ತಿ ವೀಲ್ ಅಲೈನ್ಮೆಂಟ್ ಅಂತ ಹೇಳಿ ಶಾಪ್ ಇತ್ತು ಟೈರ್. ಇಲ್ಲಿ ಮೊದಲು ಟೀಚಂತಲ್ಲಿ ಸ್ಪಾರ್ಕ್ ಆಗಿ ಶಾರ್ಟ್ ಆಗಿ ಒಳಗಡೆ ಇದಾಗಿದೆ. ಆಫೀಸಲ್ಲಿ ಮೀಟರ್ ಹತ್ತಲ್ಲಿ ಉರಿ ಹತ್ತಿ, ಇಲ್ಲಿ ಆಫೀಸ್ನಲ್ಲಿ ಮೊದಲು ಎಲ್ಲ ಕಡೆ ಉರಿ ಹತ್ಕೊಂಡು ಆಮೇಲೆ ಬಾಗಿಲು ಓಪನ್ ಮಾಡೋದಂದ್ರೆ ಎಲ್ಲ ಒಳಗಡೆ ಗಾಳಿ ಸೇರಿ ಎಲ್ಲ ಒಳಗಡೆ ಹೊರಗಡೆ ಒಮ್ಮೆ ಬೆಂಕಿ ಹತ್ಕೊಂಡಿದೆ.
ಹ್ಞೂ.
ಹೊರಗಡೆ ಟೈರ್ ಅದೆಲ್ಲ ಇದು ಅದಕ್ಕೆ ಜಲ್ದಿ ಬೆಂಕಿ ಜಲ್ದಿ ತಗೊಂಡಿದೆ. ಮತ್ತು ರಿಪೇರಿಗೆ ಅಂತ ಬಂದಿದ್ದು ಎರಡು ಒಮಿನಿ ಗಾಡಿಗಳು ಇದ್ದವು ಒಳಗಡೆ. ಅವೊಂದು ಎರಡು ಗಾಡಿಗಳು ಸುತ್ತು ಎಲ್ಲ ಇದಾಗಿದೆ, ಭಸ್ಮ ಆಗಿದೆ. ಮತ್ತು ಇದು ಒಳಗಡೆ ಮಷಿನರಿ ಎಲ್ಲ ಇತ್ತು, wheel alignment, balancing, tyre fitting, nitrogen ಮತ್ತು ಎರಡು ಕಾಂಪ್ರೆಸರ್, ಇನ್ವರ್ಟರ್ ಇವೆಲ್ಲ ಏನಿದೆ, CCTV, computer ಎಲ್ಲ ಎಲ್ಲ ಸುಟ್ಟು ಹೋಗಿದೆ.
ಸರ್, ಎಷ್ಟು ಹಾನಿ ಆಗಿರ್ಬೇಕು ರೀ?
ಎಲ್ಲ ಟೋಟಲ್ 45 ಲಕ್ಷ ತನಕ ಹಾನಿಯಾಗಿದೆ.
ಏನು? ಮತ್ತೆ?
ಜಿನ್ನಪ್ಪ ತೌಗ್ಲೆ ಬ್ಯಾಂಕ್ ಒಳಗೆ ಸಾಲ ಮಾಡಿದ್ವಿ.
ಹ್ಞೂ.
ಮತ್ತು ಶ್ರೀ ಲಕ್ಷ್ಮೀ ಕ್ರೆಡಿಟ್ ಸೊಸೈಟಿ ಮಾಂಜರಿಯಲ್ಲಿ ಮಾಡಿದ್ವಿ, ಅದನ್ನು ತೀರ್ಸಿದ್ವಿ.
ಹ್ಞೂ.
ಇದರಲ್ಲಿ ಮತ್ತು ಲಕ್ಷ್ಮೀನಲ್ಲಿ ಗಾವ್ಟನ್ ಬ್ಯಾಂಕ್ನಲ್ಲಿ ಇದೆ.
ಒಟ್ಟು ಎಷ್ಟು ಜನ ಕರ್ಮ ಇಲ್ಲಿ ಕಾಮಗಾರಿ ಕೆಲಸ ಮಾಡ್ತಾರೆ?
6 ಜನ.
6 ಜನ.
ಅವರೊಂದಿಗೆ ಅವರ ತಂದೆಯವರಾದ ಖಂಡು ಮಾಳಿ, ದಾದು ಮಾಳಿ, ರಮೇಶ್ ಮಾಳಿ ಇವರು ಸಂಭವಿಸಿದ ಈ ಘಟನೆ ಬಗ್ಗೆ ದುಃಖ ತೋಡಿಕೊಂಡರು. ಇನ್ನು ಕೃಷಿ ರಾಸಾಯನಿಕ ಗೊಬ್ಬರ ಅಂಗಡಿ ಮಾಲೀಕ ಸೋಪಾನ್ ಲಾಟ್ವಡೆ ಮಾತನಾಡಿ, ನಾನು ಒಬ್ಬ ಬಡ ಕುಟುಂಬದ ಹಿನ್ನೆಲೆಯಿಂದ ಬಂದಿದ್ದು ಸಾಲ ಸೂಲ ಮಾಡಿ ಇಲ್ಲಿ ಅಂಗಡಿ ಪ್ರಾರಂಭಿಸಿದ್ದೆ. ಆದರೆ ಈಗ ಆಕಸ್ಮಿಕವಾಗಿ ಬೆಂಕಿ ತಗುಲಿ ನನ್ನ ಅಂಗಡಿಯಲ್ಲಿಯ ಒಟ್ಟು 17 ಲಕ್ಷದ ರಾಸಾಯನಿಕ ಗೊಬ್ಬರ, 5 ಲಕ್ಷದ ಕೃಷಿಗೆ ಬಳಸುವ ಔಷಧಗಳು ಮತ್ತು ಸುಮಾರು 15 ಲಕ್ಷದ ಅಂಗಡಿಯ ಪೀಠೋಪಕರಣ ನಾಶವಾಗಿದೆ. ಆದ್ದರಿಂದ ರಾಜ್ಯ ಸರ್ಕಾರದ ಕೃಷಿ ಇಲಾಖೆಯ ಅಧಿಕಾರಿಗಳು ಹಾಗೂ ಸ್ಥಳೀಯ ಶಾಸಕರು ಸಹಾಯ ಸಹಕಾರ ಮಾಡಬೇಕೆಂದು ಮನವಿ ಮಾಡಿಕೊಂಡರು.
तुमचं काय काय झालं नुकसान झालं?
पलीकडं शिवशक्ती एंटरप्राइजेसच्या आगीमुळे पूर्ण माझी जी ही बाजू आहे ती झळीने पूर्ण एक बाजूची लागवड सगळी पोती खराब झालेली आहेत. परत शेडचं पण पूर्ण नुकसान झालेलं आहे. शेडच्या आगीमुळं शेड खाली आलेलं आहे, सगळं अँगल पत्र वगैरे पांघरून, आणि इकडं बाजूलाच झळीमुळे औषध पण खराब झालेले आहे.
होय, तुमचं एक खत खरं खत कुठलाही आहे?
खत हे 24-24-0, DAP, ammonium sulphate, 9-24-24, super phosphate, Sampoorna या सगळ्या पोत्यांचं
हं, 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 हं. हे असे एकूण किती पोती खराब झाले?
साधारण 1000 पोती खराब झालेले आहेत.
हो, तरी नुकसान काय होतंय तुमचं?
फक्त लागवडीचं म्हटला तरी एक 17 लाखाचं नुकसान लागवडी झालेलं आहे.
हो.
प्लस शेड, औषध असं टोटल मिळून एक 35 ते 40 लाखाचं नुकसान झालेलं आहे.
हो, हे विषय झाले.
खत टोटल खत किती होते?
टोटल एक 2500 पोती लागवड होते.
म्हणजे किती व्हॅल्यू होत आहे त्याचं?
टोटल दुकानचं व्हॅल्युएशन म्हटलं तर कोर्स
हं.
खताचं व्हॅल्युएशन किती होतं?
खताचं व्हॅल्युएशन एक 60 ते 65 लाखपर्यंत होतं.
हं, हं.
आणि खराब झालेली लागवड जी आहे ती एक 17 लाखाच्या आसपास खराब झालेली लागवड आहे.
नाव सांगा आणि दुकानाचं नाव.
माझं नाव सोपान लाटोडे आणि दुकानचं नाव आहे जीवन ॲग्रोटेक,
कुठलं गाव तुमचं?
शिरगुप्पी.
सर.
ಇನ್ನು ಇದೇ ವೇಳೆ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾಗವಾಡ ತಾಲೂಕಾ ಗೌರವಾಧ್ಯಕ್ಷ ಶಿವಾನಂದ ನವಿನಾಳೆ ಮಾತನಾಡಿ, ಶಿರಗುಪ್ಪಿಯಲ್ಲಿ ಇಂತಹ ಘಟನೆಗಳು ಮೇಲಿಂದ ಮೇಲೆ ಸಂಭವಿಸುತ್ತಿವೆ. ಇದಕ್ಕೆ ಹೆಸ್ಕಾಂ ಇಲಾಖೆಯ ನಿರ್ಲಕ್ಷ್ಯತನವೇ ಕಾರಣ ಎಂದು ಆರೋಪಿಸಿ ಶಿವಶಕ್ತಿ ವೀಲ್ಸ್ ಮತ್ತು ರಸಗೊಬ್ಬರ ಅಂಗಡಿಗೆ ಸರ್ಕಾರ ಸೂಕ್ತ ಪರಿಹಾರ ನೀಡಬೇಕು. ಅದರಂತೆ ಈ ಗ್ಯಾರೇಜ್ನಲ್ಲಿ ಉಗಾರ್ ಪಟ್ಟಣದ ಮೈಶಾಳೆ ಕುಟುಂಬದ ಸದಸ್ಯರು ಸೇರಿ ಶ್ರೀ ಧರ್ಮಸ್ಥಳ ಸಂಸ್ಥೆಯಿಂದ ಸಾಲ ಪಡೆದು ಈ ಟೈರ್ ಅಂಗಡಿಯನ್ನು ನಡೆಸಲು ಪಡೆದುಕೊಂಡಿದ್ದು, ಈ ಘಟನೆಯಿಂದ ಅವರ ಕುಟುಂಬ ಆರ್ಥಿಕ ಸಂಕಷ್ಟಕ್ಕೆ ತುತ್ತಾಗಿದೆ. ಆದ್ದರಿಂದ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಡೆಜಿ ಅವರು ಈ ಕುಟುಂಬ ತೆಗೆದುಕೊಂಡ ಸಾಲವನ್ನು ಮನ್ನಾ ಮಾಡಬೇಕೆಂದು ಕೇಳಿಕೊಂಡರು.
ನಮ್ಮ ಆದರ್ಶ ಗ್ರಾಮ ಸುವರ್ಣ ಗ್ರಾಮ ಶಿರಗುಪ್ಪಿಯಲ್ಲಿ ಈ ಅಗ್ನಿ ಅನಾಹುತಗಳು ಸಂಭವಿಸ್ತಾ ಇದ್ದಾವೆ. ಕಾರಣ ಅಂತ ಹೇಳಿದ್ರೆ ಇಲ್ಲಿ ಹೆಸ್ಕಾಂ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯ ಅಂತ ಹೇಳ್ಬೋದು. ಯಾಕಂದ್ರೆ ಕಳೆದ 4 ವರ್ಷಗಳಲ್ಲಿ ಏನು ಪ್ರತಿ ಬಾರಿ ಅಗ್ನಿ ಅನಾಹುತ ಆಗ್ತಾ ಇದ್ದಾವೆ, ಅದು ಲಕ್ಷಾಂತರ ರೂಪಾಯಿಗಳ ಒಂದು ಹೊರೆ ಇಲ್ಲಿ ಒಂದು ಮಾಲೀಕರಿಗೆ ಬೀಳ್ತಾ ಇದೆ. ಈ ರೀತಿ ಹೆಸ್ಕಾಂದವರು ಏನಾದರೂ ಎಚ್ಚೆತ್ತುಕೊಂಡು ಆಗ್ತಕ್ಕಂಥ ಅನಾಹುತವನ್ನು ತಡಿಲಿಲ್ಲ ಅಂತ ಹೇಳಿದ್ರೆ ಹೆಸ್ಕಾಂ ಕಚೇರಿ ಎದುರು ಮುತ್ತಿಗೆಯನ್ನು ಹಾಕಿ ಬೃಹತ್ ಪ್ರತಿಭಟನೆಯನ್ನು ಮಾಡಲಾಗೋದು ಅಂತಕ್ಕಂಥ ಎಚ್ಚರಿಕೆಯನ್ನು ಹೆಸ್ಕಾಂ ಅಧಿಕಾರಿಗಳಿಗೆ ಈ ಮೂಲಕ ಕೊಡ್ತಾ ಇದ್ದೇವೆ.
45 ಯಾರು ಮಾಡ್ತಾರೆ?
ಸುಮಾರು 45 ಲಕ್ಷಗಳ ಒಂದು ಅಗ್ನಿ ಅನಾಹುತಕ್ಕೆ ಇವತ್ತು ನಮ್ಮ ಮಾಳೆ ಅವರಿಗೆ ಲಾಸ್ ಆಗಿದೆ. ಕಾರಣ ಅಂತ ಕೇಳಿದ್ರೆ ಅವರು ಸಾಲ ಸೂಲವನ್ನು ಮಾಡಿ ಈ ಒಂದು ಅಂಗಡಿಯನ್ನು ತೆಗೆದಿದ್ರು. ಆದರೆ ಈ ಹೆಸ್ಕಾಮ್ದವರ ಒಂದು ನಿರ್ಲಕ್ಷ್ಯದಿಂದ ಸುಮಾರು 45 ಲಕ್ಷಗಳ ಒಂದು ಈ ಆಗ್ತಕ್ಕಂಥ ನಷ್ಟಕ್ಕೆ ಹೊಣೆಗಾರರು ಯಾರು? ಇಲ್ಲಿ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು ಅಥವಾ ಸಂಬಂಧಪಟ್ಟಂಥ ಅಧಿಕಾರಿಗಳಾಗಿರ್ಬೋದು. ಈ ಕಡೆಗೆ ಏನೋ ಒಂದು ಇಲ್ಲಿ ಅಗ್ನಿ ಅನಾಹುತ ಆಗಿ ನಷ್ಟ ಆಗಿದೆ, ಅದನ್ನು ತುಂಬಿಕೊಡುವಂಥ ಕರ್ತವ್ಯ ಒಬ್ಬ ಅಧಿಕಾರಿಗೆ ಅಥವಾ ನಮ್ಮ ಸಂಬಂಧಪಟ್ಟಂಥ ಇಲಾಖೆಗೆ ನಾವು ಬೇಡಿಕೆಯನ್ನು ಇಡ್ತೇವೆ. ಮತ್ತು ತತ್ಕ್ಷಣವಾಗಿಯೇ ಅಧಿಕಾರಿಗಳು ಈ ಕಡೆ ಬಂದು ಆಗ್ತಕ್ಕಂಥ ಅನಾಹುತಕ್ಕೆ ಪರಿಹಾರವನ್ನು ತುಂಬಿಕೊಡ್ಬೇಕಂತಕ್ಕಂಥ ಎಚ್ಚರಿಕೆಯನ್ನು ಹೆಸ್ಕಾಂದವ್ರಿಗೆ ಮಾಡ್ತೇವೆ.
ಇಲ್ಲಿ ಒಂದು
ನಮ್ಮ ಧರ್ಮಸ್ಥಳದ ಧರ್ಮಾಧಿಕಾರಿಗಳು, ರಾಜ್ಯಸಭೆಯ ಸದಸ್ಯರು, ಮಾರ್ಗದರ್ಶಕರಾಗಿರ್ತಕ್ಕಂಥ ವೀರೇಂದ್ರ ಹೆಗಡೇಜಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ಜಿ ಏನಂತ ಹೇಳಿದ್ರೆ, ನಿಮ್ಮ ಸಂಸ್ಥೆಯ ಮುಖೇನವಾಗಿ ಇವತ್ತು ನಮ್ಮ ಮೈಶಾಳೆ ಅವರು ಸುಮಾರು ಸಾಲವನ್ನು ಮಾಡಿದ್ದಾರೆ ತಮ್ಮ ಸಂಸ್ಥೆಯಲ್ಲಿ. ಅದು ಇವತ್ತು ಅಗ್ನಿ ಅನಾಹುತ ಆಗಿ ತುಂಬ ನಷ್ಟದಲ್ಲಿದ್ದಾರೆ. ಅವರಿಗೆ ಸಹಾಯ ಸಹಕಾರವನ್ನು ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ತಾವು ಈ ಒಂದು ನಷ್ಟವನ್ನು ತುಂಬಿಕೊಡಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನು ಮಾನ್ಯರಲ್ಲಿ ಮಾಡ್ತಾ ಇದ್ದೀನಿ.
ಆಕಸ್ಮಿಕವಾಗಿ ಸಂಭವಿಸಿದ ಈ ಘಟನೆಯಿಂದ ರಾಜ್ಯ ಹೆದ್ದಾರಿ ಮುಖಾಂತರ ಸಂಚರಿಸುತ್ತಿರುವ ವಾಹನ ಸವಾರರು ಭಯಭೀತಗೊಂಡಿದ್ದರು. ಅಗ್ನಿ ನಂದಿಸಲು ಸ್ಥಳೀಯರು ಮತ್ತು ರಾಯ್ಬಾಗ್, ಉಗಾರ್, ಚಿಕ್ಕೋಡಿ, ನಿಪ್ಪಾಣಿಯಿಂದ ಅಗ್ನಿಶಾಮಕ ದಳದ ತಂಡಗಳು ಆಗಮಿಸಿ ಅಗ್ನಿ ನಂದಿಸಿದರು. ಅಗ್ನಿಶಾಮಕ ದಳದ ಅಧಿಕಾರಿಗಳಾದ ಬಿಎಲ್ ಅನುರಾಗ್, ಕಿರಣ್ ಯಾದವ್, ಅನಿಲ್ ಜಮಾದಡಿ ಮತ್ತು ಸಿಬ್ಬಂದಿಗಳು ಸೇರಿ ಅಗ್ನಿ ನಂದಿಸುವಲ್ಲಿ ಶ್ರಮಿಸಿದರು. ಕಾಗವಾಡ ಪೊಲೀಸ್ ಠಾಣೆಯಲ್ಲಿ ಈ ಕುರಿತು ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಸ್ಥಳ ಪರಿಶೀಲನೆ ಮಾಡಿದ್ದಾರೆ.
ಪೂರ್ಪಟ್ನ ಹೋರಿ.
ಕಾಗವಾಡದಲ್ಲಿ ಸ್ವತಂತ್ರವಾದ ಅಗ್ನಿಶಾಮಕ ದಳ ಸ್ಥಾಪಿಸಿದ್ದರೆ ಕೂಡಲೇ ಅಗ್ನಿ ನಂದಿಸುವಲ್ಲಿ ಪ್ರಯತ್ನಿಸಬಹುದಿತ್ತು ಮತ್ತು ಹಾನಿಯ ಪ್ರಮಾಣವನ್ನು ಕಡಿಮೆ ಮಾಡಬಹುದಿತ್ತು. ಕಳೆದ 3-4 ವರ್ಷಗಳಲ್ಲಿ ಇದೇ ರೀತಿ 4 ಘಟನೆಗಳು ಸಂಭವಿಸಿ ಅಪಾರ ಪ್ರಮಾಣದ ಹಾನಿಯಾಗಿದ್ದು, ಕಾಗವಾಡದಲ್ಲಿ ಅಗ್ನಿಶಾಮಕ ದಳವಿದ್ದರೆ ಈ ದುರಂತ ತಪ್ಪಿಸಬಹುದಾಗಿತ್ತು ಎಂಬುದು ಸಾರ್ವಜನಿಕರಿಂದ ಕೇಳಿಬಂದಿತು.
अरे किसी ने नहीं खींचा, वो बहुत वजन है, खींचा था, वजन बहुत है इसके अंदर। और करंट था, करंट पूरा फैला हुआ था, इसलिए खींचा नहीं।
कार लगाए तो कार को अभी लगाया, कार को कार चलाए देखो, कार को जैसे गैस को आग लगा देखो उधर कार में गैस को नीचे टैंक है ना, उधर आग लगा, वो एयर छोड़ रहे, टैंक फुट रहे नहीं, एयर छोड़ रहे, ये उसका मुंह है ना उधर से देखो पीछे मुंह से छोड़ रहे वो मुंह से छोड़ रहे। वो साइड कर रहे तो गैस ज्यादा हो गया देखो।
ನಾವು ನಡ್ಸ್ಲಾಕ ತೊಗೊಂಡು 5 ವರ್ಷ 5 ತಿಂಗಳು ಆಯ್ತು ರೀ. ನಮ್ಗೆ ಈಗಾಗಲೇ ನಡೆದಿತ್ತು ರೀ ಚಲೋ. ಈಗ ಅಕಸ್ಮಾತಾಗಿ ಶಾರ್ಟ್ ಸರ್ಕ್ಯೂಟ್ ಆಗಿ ನಮಗೀಗ ಇಷ್ಟೆಲ್ಲ ಹಾನಿ ಆಗಿದೆ ರೀ.
ಏನೇನು ನುಕ್ಸಾನ್ ಆಗಿದೆ ನಿಮ್ದು?
ಎರಡು ಕಾರ್ ರೀ, ಈ ವೀಲ್ ಅಲೈನ್ಮೆಂಟ್ ಮಷಿನ್ ರೀ, ಗ್ಯಾರೇಜ್ ಇದು ಅಲೈನ್ಮೆಂಟ್ ಮಷಿನ್, ಬ್ಯಾಲೆನ್ಸಿಂಗ್ ಮಷಿನ್ ರೀ, ಆಮೇಲೆ ಟೈರ್ ಚೇಂಜರ್, ಎರಡು ಕಾಂಪ್ರೆಸರ್ ರೀ, ಆಮೇಲೆ ಆಫೀಸಲ್ಲಿ ಇರುವಂಥ ಎಲ್ಲ ಆಯಿಲ್ ರೀ, ಎಲ್ಲ ಸುಟ್ಟು ಕರ್ಕಲಾಗಿದೆ ಸರ್.
ಹ್ಞೂ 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 ಹ್ಞೂ.
ನಮಗೆ ನಾವು 6 ಜನ ಇದ್ದೀವಿ ಸರ್.
ಎಷ್ಟು ಜನ ಕೆಲಸ ಮಾಡ್ತಿದ್ರಿ? ಉಗಾರ್ದವ್ರನವ್ರ?
ಇಲ್ಲ, ನಾವು ಇಲ್ಲೇ ಸರ್, ಇನ್ನು ಉಳಿದ ಜನರು ಉಗಾರದಿಂದ ಬಂದಿದ್ದಾರೆ.
ಹಾಂ ಹಾಂ.
ನೀವು.
बच्चे गरीब है, काम करते थे, हम लेको वत्ते में चलाते।
नहीं,
हमारे कार गाड़ी का काम करते थे यहाँ जो ही करे नुकसान हुई थी। महिला को सिर्फ को लाख मंगाती को रख ले को गैरेज गाड़ी थी। हमारे जो ही गला नुकसान हुई थी, सब गाड़ियाँ बीड़िया सब चल रही है। हमारे गरीब है नहीं जो वही सिर को पिछला मैं उगार से लाख मंगाती रख रहे ले यहाँ सिर को में गैरेज गाड़ी हमारे जो ही गला नुकसान हुई जी।
ये थोड़ा बहुत उसमें ही बोल।
क्या करूँ जी, गरीब है जरा हाथ पे पेट में नहीं जरा क्या तो मदद करो जी।
मदद करो, हाथ पकड़ते थे हमका।
मेरा बेटा भी है, मेरे जवाई का नीचे लई नुकसान है जी। जरा सब जने मिलकर जरा सहाय करो, हमारे मदद करो हमारे जवाई को।
मदद करो एमएलए की तरह दरखास्त करते हैं हमें।
एमएलए को तरक्की देखो,
एक मिनट, एक मिनट, एक ही बोलो जरा, बोलना जरा।
एमएलए को जरा क्या भी करो जैसे सहाय करो जी हमारे जवाई को। हमारे जवाई का लई नुकसान है जी। यहाँ मेरे जवाई का नहीं बेटा भी है, सब जने हैं यहाँ मंगा के लाख रख ली उनको लई नुकसान है जी।
बहुत बड़ा नुकसान हुआ है।
हम्म हम्म
दो वैन जले, दो वैन जले, अंदर आपका साइल जले, सब nitrogen machine, alignment machine, balancing machine सब जले, पाना बिना सब जल को सब राख से टायर जले जो को
हम्म। अभी एक देखो,
सब संग में से पैसे निकाल कर गैरेज चालू करे थे। 5 महीने में गैरेज चालू कर को अभी इतना नुकसान हुए।
कितना पैसा है करके।
गए 2-2.5 लाख रुपए डाल को चालू करे थे।
हम्म हम्म हम्म।
बहुत नुकसान।
ಪಂಚ್ ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.